ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸೊ ಒಂದು ಚಿಕ್ಕದಾಗಿ ರಾಮನಗರದಲ್ಲಿ ನಿಮ್ಮದೊಂದು ಶಾಪ್ ಇದೆ, ayurveda ಮತ್ತು ಕಂಪ್ಲೀಟ್ ದೇಶಿ ಹಸು ಗೋವಿನ ಒಂದು ಪ್ರಾಡಕ್ಟ್ಸು ತುಂಬಾ ಆಯುರ್ವೇದ ಔಷಧಿಗಳಲ್ಲಿ ಬಳಸ್ತಾ ಇದ್ದೀರಾ. ಸೊ ಒಂದು ಪರಿಚಯ ಮಾಡಿಕೊಡಿ ನಿಮ್ಮ ಬಗ್ಗೆ, ಮತ್ತು ಏನೆಲ್ಲ ಇಲ್ಲಿ ಮೆಟೀರಿಯಲ್ಸು, ಏನೆಲ್ಲ ಔಷಧಿಗಳಿದ್ದಾವೆ, ಸ್ವಲ್ಪ ಹಂಗೆ ಒಂದು ಇನ್ಫಾರ್ಮೇಷನ್ ಕೊಟ್ಬಿಡಿ ಹಾಗೆ.
ಸರ್ ಎಲ್ರಿಗೂ ನಮಸ್ಕಾರ. ಸೊ ಪಂಚಗವ್ಯ ಪಾರಂಪರಿಕ ವೈದ್ಯ ನೀಲ್ಕಂಠ ಎಚ್ ಬಿ ಅಂದ್ಬಿಟ್ಟು ನಾನು ಸೊ ರಾಮನಗರದಲ್ಲಿ ವಾಸ ಇರೋದು. ಸುಮಾರು ಮೈಸೂರು ಬೆಂಗಳೂರು ರೋಡಲ್ಲಿರೋದು ಇದು. ರಾಮನಗರ ಬಸ್ ಸ್ಟ್ಯಾಂಡಿಂದ ಕರೆಕ್ಟ್ ಒಂದು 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 ಕಾಲು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ, ಅರ್ಚಕರಳ್ಳಿ ಅಂತ ಮೂವತ್ತೊಂದನೇ ವಾರ್ಡು. ಸೊ ನಾನು ಪಂಚಗವ್ಯದಲ್ಲಿ ಔಷಧಿ ಮಾಡ್ತೇನೆ. ಪಂಚಗವ್ಯ ಅಂತಂದರೆ ಹಸು ಗಂಜಲ, ಆಮೇಲೆ ಹಾಲು, ಮೊಸರು, ತುಪ್ಪ ಮತ್ತು ಸಗಣಿ ರಸ ಮತ್ತು ನಮ್ಮ ಗಿಡಮೂಲಿಕೆಗಳನ್ನು ಅದ್ರ ಜೊತೆ ಸಂಯೋಜಿಸಿ ನಾವು ಈ ಒಂದು ಮೆಡಿಷನ್ ಪ್ರಿಪೇರ್ ಮಾಡ್ತೇವೆ. ಉದಾಹರಣೆಗೆ ಹೇಳಬೇಕು ಅಂತಂದರೆ ನಮ್ಮ ಕ್ರೋನಿಕ್ ಡಿಸೀಸ್ಗಳಿಗೆ ತುಂಬ ಅದ್ಭುತವಾಗಿ ನಮ್ಮ ಪಂಚಗವ್ಯ ಕೆಲಸ ಮಾಡ್ತದೆ. ಸೊ ಕ್ರೋನಿಕ್ ಡಿಸೀಸ್ ಅಂದರೆ ಸಕ್ಕರೆ ಕಾಯಿಲೆ ಆಗಿರ್ಬೋದು, ಅಥವಾ ಬಿ ಪಿ ಆಗಿರ್ಬೋದು, ಅಥವಾ ಪ್ಯಾರಾಲಿಸಿಸ್ ಆಗಿರ್ಬೋದು, ಅಥವಾ ನಿಮಗೆ ಈ ಚರ್ಮ ಕಾಯಿಲೆಗಳಿಗೆ ಚರ್ಮ ಕಾಯಿಲೆಗಳಿಗಂತೂ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ ಈ ನಮ್ಮ ಪಂಚಗವ್ಯ. ಸೊ ಹಾಗೆ ಬಹುಶಃ ತಮಗೆಲ್ಲ ಗೊತ್ತಿರುವ ಹಾಗೆ ಈ ಕ್ಯಾನ್ಸರ್ಗಂತೂ ಈ ಗೋಮೂತ್ರದಲ್ಲಿ ಸಾಕಷ್ಟು ರಿಸರ್ಚ್ಗಳಾಗಿದ್ದಾವೆ, ಅದ್ಭುತವಾದಂಥ ಔಷಧಿ ಆದಂಥದ್ದೆಲ್ಲ ಪ್ರೂವ್ ಆಗಿದೆ. ಸೊ ಹೀಗಾಗಿ ನಾವು ಈ ಕ್ಯಾನ್ಸರ್ಗೆ ಅಥವಾ ಈ ಸಕ್ಕರೆ ಕಾಯಿಲೆಗೆ, ಮಂಡಿ ನೋವುಗಳಿಗೆ, ಸುಮಾರು ಕಾಯಿಲೆಗಳಿಗೆ ಜನರಲ್ಲಾಗಿ ಏನು ಇವತ್ತು ನಮಗೆ ಥೈರಾಯ್ಡು ಈ ಥರದ್ದೆಲ್ಲ ಕಾಣಿಸ್ಕೊಳ್ತಾ ಇದೆ ಅಲ್ವಾ. ಸೊ ಎಲ್ಲ ಕಾಯಿಲೆಗಳಿಗೂ ಕೂಡ ನಾವೇನು ಮಾಡ್ತೀವಿ ಅಂದರೆ ಈ ಗೋಮೂತ್ರ ಮತ್ತು ಈ ಗಿಡಮೂಲಿಕೆಗಳನ್ನು ಸಂಯೋಜಿಸಿ ನಾವು ಟ್ಯಾಬ್ಲೆಟ್ಗಳು ಮತ್ತು ಗೋಮೂತ್ರ ಅರ್ಕ ಅಂತ ಏನು ಹೇಳ್ತೀವಿ ಅಲ್ವಾ, ಅಥವಾ ಆ ಥರ ಮಾಡ್ತೇವೆ. ಸೊ ಉದಾಹರಣೆಗೆ ನಿಮ್ಗೆ ಹೇಳಬೇಕು ಅಂತಂದರೆ ಸಕ್ಕರೆ ಕಾಯಿಲೆಗೆ ಸಕ್ಕರೆ ಕಾಯಿಲೆಗೆ ನಮ್ಮ ಆಯುರ್ವೇದದಲ್ಲಿ ಸಪ್ತರಂಗಿ ಅಂತ ಬರ್ತದೆ. ಸೊ ಹಾಗೆ ನಿಮಗೆ ಮರದರ್ಶನ ಅಂತ ಬರ್ತದೆ, ಹಾಗೆ ಅಮೃತ ಬಳ್ಳಿ ಬರುತ್ತೆ, ನೆಲಬೇವು ಬರುತ್ತೆ, ಸೊ ಸುಮಾರು ತುಳಸಿ, ಸೊ ಈ ಥರದ್ದು ಸೊಗದೆ ಬೇರು ಬರುತ್ತೆ. ಸೊ ರಕ್ತ ಶುದ್ಧಿಯಾಗುವಂಥ ಒಂದು ಗಿಡಮೂಲಿಕೆಗಳನ್ನು ಹಾಕಿ ಗೋಮೂತ್ರದಲ್ಲಿ ನಾವು ಹಾಕಿ ಡಿಸ್ಟಿಲೇಷನ್ ಮಾಡಿರೋ ಅರ್ಕ ಇರುತ್ತೆ. ಸೊ ಹಾಗೆ ನಿಮಗೆ ಪ್ಯಾರಲೈಸಿಸ್ಗೆ ಪ್ಯಾರಲೈಸಿಸ್ಗೆ ನಾವು ಆಯುರ್ವೇದದಲ್ಲಿ ರಾಸನ ಆಗಿರ್ಬೋದು, ಅಕ್ಕಲ್ಕರ ಆಗಿರ್ಬೋದು, ಸುಮಾರು ಈ ಥರದ್ದು ಗಿಡಮೂಲಿಕೆಗಳನ್ನು ಹಾಕಿ ನಾವು ಅರ್ಕ ಮಾಡ್ತೇವೆ. ಮತ್ತು ಅದರಲ್ಲೇ ಒಟ್ಟಿ ಮಾತ್ರೆಗಳು ಮಾಡ್ತೇವೆ. ಸೊ ಮತ್ತು ನಿಮಗೆ ಬೇರೆ ಬೇರೆ ಅಂದರೆ ನಮ್ಮ ಆಯಿಲ್ಗಳಾಗಿರ್ಬೋದು ಅಥವಾ ನಶ್ಯ ಅಂತ ಮಾಡ್ತೇವೆ. ಸೊ ಈ ಥರದ್ದು ಗಿಡಮೂಲಿಕೆಗಳನ್ನು ಮತ್ತು ನಮ್ಮ ಹಸುವಿನ ಉತ್ಪನ್ನಗಳನ್ನು ಬಳಸ್ಕೊಂಡು ನಾವು ಈ ಒಂದು ಚಿಕಿತ್ಸೆಯನ್ನು ಮಾಡ್ತಾ ಇದ್ದೇವೆ ಸುಮಾರು ವರ್ಷಗಳಿಂದ. ಸಾಕಷ್ಟು ಜನ ಬಂಜೆತನಕ್ಕೂ ಕೂಡ ಔಷಧಿ ತಗೊಂಡಿದ್ದಾರೆ. ಸೊ ಅವರು ತುಂಬ ಅತ್ಯುತ್ತಮವಾದಂಥ ಫಲಿತಾಂಶ ಇದೆ ನಮ್ಮಲ್ಲಿ. ನಾರಿ ಸಂಜೀವಿನಿ, ಗರ್ಭ ಸಂಜೀವಿನಿ ಅಂತ ಔಷಧಿ ಮಾಡ್ತೇವೆ. ಸೊ ಅದ್ರ ಜೊತೆಗೆ ಪುರುಷರ ಇಂಫರ್ಟಿಲಿಟಿಗಾಗಿರ್ಬೋದು ಅಥವಾ ಸುಮಾರು ಕಾಯಿಲೆಗಳಿಗೆ ಈ ಜಾಯಿಂಟ್ ಪೇಯ್ನ್ಸು ಮತ್ತು ಆರ್ಥರೈಟಿಸ್ ಅಂತ ಏನು ಹೇಳ್ತೀವಿ ಅಲ್ವಾ, ಸುಮಾರು ಜನಕ್ಕೆ ಇವತ್ತು ಚಿಕ್ಕ ವಯಸ್ಸಲ್ಲೇ ಕಾಡ್ತಾ ಇದೆ. ಸೊ ಮಂಡಿ ನೋವುಗಳು, ಸಾಕಷ್ಟು ಗಿಡಮೂಲಿಕೆಗಳ ಸಂಯೋಜನೆಯಿಂದ ಮಾಡಿರ್ತಕ್ಕಂಥ ಈ ಔಷಧಿ ನಾವು ಬಳಸಿದರೆ ಖಂಡಿತವಾಗ್ಲೂ ನಮಗೆ ಅತ್ಯದ್ಭುತವಾದಂತಹ ಒಂದು ಫಲಿತಾಂಶ ಇದೆ. ayurveda ಗ್ರಂಥಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ ವೇದಗಳಲ್ಲಿ, ಗೋಮಯ ವಸತೆ ಲಕ್ಷ್ಮಿ ಗೋಮೂತ್ರೆ ಧನ್ವಂತರಿ ಅಂತ. ಸಾಕ್ಷಾತ್ ಧನ್ವಂತರಿ ಗೋಮೂತ್ರದಲ್ಲಿ ಬಂದ್ಬಿಟ್ಟು ವಾಸವಾಗಿದ್ದಾರೆ. ಅಂದರೆ ಗೋಮೂತ್ರ ಬಂದ್ಬಿಟ್ಟು ನಿಮಗೆ ಯೂನಿವರ್ಸಲ್ ಮೆಡಿಷನ್ ಅದು. ಸೊ ಎಲ್ಲ ಕಾಯಿಲೆಗಳಿಗೆ, ನಾನು ಆ ಕಾಯಿಲೆ ಈ ಕಾಯಿಲೆ ಅಂತ ಹೇಳಿದ್ರೆ ತಪ್ಪಾಗ್ತದೆ. ಸಾಕ್ಷಾತ್ ನಮ್ಮ ಒಂದು ಆಯುರ್ವೇದದ ಪಿತಾಮಹ ಧನ್ವಂತರಿನೇ ಅದರಲ್ಲಿ ದೇವರು ವಾಸವಾಗಿದ್ದಾರೆ. ಅಷ್ಟು ಅದ್ಭುತವಾಗಿ ಕೆಲಸ ಮಾಡ್ತದೆ ಇದು. ಸೊ ಇದನ್ನು ನಾವು ಕೆಲವು ಗಿಡಮೂಲಿಕೆಗಳನ್ನು ಸಂಯೋಜನೆ ಮಾಡಿದಾಗ ಏನಾಗ್ತದೆ, ಅದರದ್ದು ಗಿಡಮೂಲಿಕೆ ಪ್ರಾಪರ್ಟಿ ಮತ್ತು ಈ ಗೋವಿನ ಮೂತ್ರದ ಪ್ರಾಪರ್ಟಿನೂ ಕೂಡ ಹೆಚ್ಚಾಗಿ ಸುಮಾರು ಎಲ್ಲ ಕಾಯಿಲೆಗಳಿಗೆ ಇದು ಔಷಧಿಯಾಗಿ ಕೆಲಸ ಮಾಡ್ತದೆ ಸ್ನೇಹಿತರೆ. ಬನ್ನಿ ನೋಡೋಣ ನಾವು ಯಾವ ರೀತಿ ಇದನ್ನು.
ಸೊ ಒಂದ್ಸರಿ ಕಂಪ್ಲೀಟ್ ಪರಿಚಯ ಮಾಡಿಕೊಡಿ, ಏನೆಲ್ಲ ಔಷಧಿ, ಯಾವೆಲ್ಲ ಮೂಲಿಕೆಗಳು ನಿಮ್ಮ ಹತ್ರ ಇದೆ.
ಹಾಂ ಬನ್ನಿ ಸ್ನೇಹಿತರೆ. ಸೊ ಇದು ಬಂದು ಸ್ಪ್ರೇ ಅಂತ ಹೇಳ್ತೇವೆ ನಾವು. ಸ್ಪ್ರೇ ಅಂದರೆ ಚರ್ಮ ಕಾಯಿಲೆಯವರಿಗೆ ಸ್ನಾನಕ್ಕಿಂತ ಮುಂಚೆ ಇರೋರಿಗೆ ಕೊಡ್ತೇವೆ. ಇದರಲ್ಲಿ ನಾವು ಬೇವು ಮತ್ತು ತುಂಬೆ ಮತ್ತು ಎತ್ತಿನ ಕೋಡಿನ ಗಿಡದ ಸೊಪ್ಪು ಅಂತ ಬರುತ್ತೆ, ಅದನ್ನೆಲ್ಲ ಹಾಕಿ ಗೋಮೂತ್ರದಲ್ಲಿ ಬೇಯಿಸಿ ಮತ್ತು ಅದಕ್ಕೆ ಕೆಲವು ಇಂಗ್ರೀಡಿಯೆಂಟ್ಸ್ ಹಾಕ್ತೇವೆ, ತುಳಸಿ ಅದೆಲ್ಲ ಹಾಕ್ಬಿಟ್ಟು ಇದನ್ನು ಸ್ಪ್ರೇ ಅಂದರೆ ಸ್ನಾನಕ್ಕಿಂತ ಮುಂಚೆ ಚರ್ಮ ಕಾಯಿಲೆ ಇರೋರು ಅದನ್ನ ಹಚ್ಕೊಂಡು ಸ್ನಾನ ಮಾಡಿದ್ರೆ ಏನಾಗುತ್ತೆ, ಸುಮಾರು ಈ ಚರ್ಮ ಕಾಯಿಲೆಗೆ ಸಂಬಂಧಪಟ್ಟಿದ್ದ ಇಸ್ಬಾಗಿರ್ಬೋದು, ಭಾಳ ಮುಖ್ಯವಾಗಿ ಸೋರಿಯಾಸಿಸ್ಸು, ತೊನ್ನು ಎಲ್ಲ ಒಂದು ಸುಮಾರು ಮೂವತ್ತು ನಲವತ್ತು ಥರದ್ದು ಚರ್ಮ ಕಾಯಿಲೆಗಳಿಗೆ ಇದು ಅದ್ಭುತವಾಗಿ ಕೆಲಸ ಮಾಡ್ತದೆ. ಸೊ ಹಾಗೆ ಸ್ನೇಹಿತರೆ, ಇದು ಗೋಮೂತ್ರ ಭೋಜ ಔಷಧಿ ಅಂತ ಇಲ್ಲಿ ಕೆ ಅಂತ ಬರ್ದಿದ್ದೇನೆ ನಾನು ಇಲ್ಲಿ ಕ್ಯಾಪ್ ಮೇಲೆ. ಅಂದರೆ ನಿಮಗೆ ಸ್ಟಿಕ್ಕರ್ ನೋಡೋಕ್ಕೆಲ್ಲ ಒಂದೇ ಥರ ಇದ್ರೂ ಕೂಡ ನಾವು ಕ್ಯಾಪ್ ಮೇಲೆ ಐಡೆಂಟಿಫಿಕೇಶನ್ ಮಾಡಿರ್ತೇವೆ. ಇದು ಕೆ ಅಂದರೆ ಕಾಂಚನಾರ ಅರ್ಕ ಅಂತೇಳಿ. ಕಾಂಚನಾರ ಅಂತಂದರೆ ಸುಮಾರು ಜನಕ್ಕೆ ಏನಾಗಿರುತ್ತೆ, ಗಂಟುಗಳಾಗಿರ್ತವೆ ಶರೀರದಲ್ಲಿ, ಗರ್ಭಾಶಯದಲ್ಲಾಗಿರ್ಬೋದು ಅಥವಾ ಹೊಟ್ಟೆಗಳಲ್ಲಾಗಿರ್ಬೋದು. ಇದು ಕ್ಯಾನ್ಸರ್ನಂಥ ಗಂಟುಗಳನ್ನು ಕೂಡ ಕರಗಿಸೋಕ್ಕೆ ನಾವು ಈ ಅರ್ಕ ಮತ್ತು ಇದ್ರ ಜೊತೆಗೆ ನಾವು ಮಾತ್ರೆನೂ ಕೂಡ ಬಳಸ್ತೇವೆ. ಈ ಥರ ಇದರಲ್ಲೇ ಘನವಟಿ ಮಾಡಿರ್ತೇವೆ, ಅದು ಮಾತ್ರೆನೂ ಕೂಡ ಬಳಸ್ತೇವೆ. ಸೊ ಹಾಗೆ ನಿಮಗೆ ಇದು ಸರ್ಪಗಂಧ ಅಂತೇಳಿ. ಸರ್ಪಗಂಧ ಅಂದರೆ ಬಹುಶಃ ತಮಗೆ ಆಯುರ್ವೇದದ ಪರಿಜ್ಞಾನ ಇದ್ದರೆ ಗೊತ್ತಾಗುತ್ತೆ. ಸೊ ಇದನ್ನು ನಾವು ಬಿ ಪಿಗೆ ಬಳಸ್ತೇವೆ ಮತ್ತು ಕ್ಯಾನ್ಸರ್ಗೂ ಕೂಡ ಬಳಸ್ತೇವೆ. ಅಂದರೆ ನೋಡೋಕೆ ಒಂದೇ ಥರ ಇದ್ದರೂ ನಾವು ಬೇಕಾದಂಥ ಮೂಲಿಕೆಗಳನ್ನು ಹಾಕಿ ಮಾಡಿರ್ತೇವೆ. ಸೊ ಇದು ನಾರಿ ಸಂಜೀವಿನಿ ಅಂತ, ನಾರಿ ಸಂಜೀವಿನಿ ಮತ್ತು ಗರ್ಭ ಸಂಜೀವಿನಿ ಅಂತೇಳಿ ನಾವು ಒಂದು ಔಷಧಿ ಮಾಡ್ತೇವೆ. ಇದು ಮಹಿಳೆಯರ ಗರ್ಭಾಶಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕಾಯಿಲೆಗಳಿಗೂ ಕೂಡ ಇದು ಔಷಧಿಯಾಗಿ ಕೆಲಸ ಮಾಡ್ತದೆ. ಸೊ ಇದರಲ್ಲಿ ನಾವು ಶತಾವರಿ, ಲೋದ್ರ ಮತ್ತು ಶಿವಲಿಂಗಿ ಬೀಜ, ನಾನೇನು ಕಾಂಚನಾರ ತೋರಿಸಿದ್ನಲ್ವ, ಕಾಂಚನಾರ ಮತ್ತು ಉತ್ತರಣೆ, ಸುಮಾರು ಈ ಗರ್ಭಕ್ಕೆ ಯಾವುದು ತುಂಬ ಅತ್ಯದ್ಭುತವಾಗಿ ನಮ್ಮ ಹಳೆ ಕಾಲದಲ್ಲಿ ಔಷಧಿಗಳನ್ನು ನಮ್ಮ ಪೂರ್ವಜರು ಕೊಡ್ತಾ ಇದ್ರು, ಅವೆಲ್ಲ ಗಿಡಮೂಲಿಕೆಗಳನ್ನು ನಾವು ಗೋಮೂತ್ರದ ಜೊತೆ ಸಂಯೋಜನೆ ಮಾಡಿರ್ತೇವೆ. ಸೊ ಸಂಯೋಜನೆ ಮಾಡಿದಾಗ ಏನಾಗುತ್ತೆ ಅಂದರೆ ಆ ಗೋಮೂತ್ರದ ಸಂಯೋಜನೆಯಿಂದ ಆ ಮೆಡಿಸಿನಲ್ ಪ್ರಾಪರ್ಟಿ ತುಂಬ ಹೆಚ್ಚಾಗ್ತದೆ ಅದಕ್ಕೆ, ಆ ಗಿಡಮೂಲಿಕೆಗಳಿಗೆ. ಸೊ ಹೀಗಾಗಿ ಇದು ಗರ್ಭದ ಎಲ್ಲ ಸಮಸ್ಯೆಗಳಿಗೆ, ನಾನು ನಿಮಗೆ P C O D, P C O S ಅಥವಾ ಬಂಜೆತನ ಆಗಿರ್ಬೋದು, ಅಥವಾ heavy bleeding, white bleeding, imbalance period, ಸುಮಾರು ಎಲ್ಲ ಕಾಯಿಲೆಗಳು ಕೂಡ ಈ ಒಂದು ಗರ್ಭ ಸಂಜೀವಿನಿ, ನಾರಿ ಸಂಜೀವಿನಿ ಔಷಧಿ ಅದ್ಭುತವಾಗಿ ಕೆಲಸ ಮಾಡ್ತದೆ. ಸೊ ಹಾಗೆ ನಿಮಗೆ ಇಲ್ಲಿ ಎಲ್ ಅಂತ ಬರೆದಿದ್ದೇನೆ ನಾನು ಕ್ಯಾಪ್ ಮೇಲೆ. ಎಲ್ ಅಂತಂದರೆ ಲಕ್ವಾದವ್ರಿಗೆ ಕೊಡುವಂಥದ್ದು. ಈ ಲಕ್ವಾಗೆ ಬೇಕಾದಂಥ ಗಿಡಮೂಲಿಕೆಗಳನ್ನು ಇದರಲ್ಲಿ ಹಾಕಿ ಮಾಡಿರ್ತೇವೆ. ಮತ್ತು ಇದ್ರ ಜೊತೆಗೆ ಆಯಿಲು ಮತ್ತು ಒಂದು ವಜ್ರಕಾಯ ಚೂರ್ಣ ಅಂತ ಬರುತ್ತೆ, ಆಮೇಲೆ ಒಂದು ಲಕ್ವಾ ತೈಲ ಅಂತ ಬರುತ್ತೆ ಈ ಥರ. ಸೊ ಲಕ್ವಾ ತೈಲ ಅಂದರೆ ನಾವು ಸುಮಾರು ಒಂದು ಏಳೆಂಟು ಥರದ ಗಿಡಮೂಲಿಕೆಗಳನ್ನು ಹಾಕ್ಬಿಟ್ಟು ನಾವು ಎಣ್ಣೆ ಬೇಯಿಸಿರ್ತೇವೆ. ಇದು ಇದು ಸ್ವಾಧೀನ ಕಡಿಮೆ ಇರೋ ಜಾಗಕ್ಕೆ ನಾವು ಅಪ್ಲೈ ಮಾಡ್ತಾ ಹೋದರೆ ಸ್ವಾಧೀನ ಕಳ್ಕೊಂಡಿರ್ತಕ್ಕಂಥ ಒಂದು ಆ ಜಾಗ ಪುನಶ್ಚೇತನಗೊಳ್ತದೆ. ಅಷ್ಟು ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥದ್ದು. ಸೊ ಹಾಗೆ ಇದು ಮಧುಮೇಹಕ್ಕೆ ಎಮ್ ಅಂತ ನಾನು ಬರೆದಿರ್ತೇನೆ. ಮಧುಮೇಹ ಅಂದರೆ ಸಕ್ಕರೆ ಕಾಯಿಲೆ. ಈ ಸಕ್ಕರೆ ಕಾಯಿಲೆಗೆ ನಾವು ಒಂದು ಚೂರ್ಣ ಮಾಡ್ತೇವೆ, ಒಂದು ಸಪ್ತರಂಗಿ ಮತ್ತು ಮರದರ್ಶನ ಮತ್ತು ಅಮೃತ ಬಳ್ಳಿ, ನೆಲ್ಬೇವು, ಈ ಥರದ್ದು ಸುಮಾರು ಒಂದು ಏಳೆಂಟು ಥರದ ಗಿಡಮೂಲಿಕೆಗಳನ್ನು ಹಾಕಿ ನಾವು ಒಂದು ಚೂರ್ಣ ಮಾಡ್ತೇವೆ. ಜೊತೆಗೆ ಅದೇ ಚೂರ್ಣಗಳನ್ನು ಹಾಕಿ ಮಾಡಿರ್ತಕ್ಕಂಥ ಒಂದು ಔಷಧಿ ಇರುತ್ತೆ ಇದು ಗೋಮೂತ್ರದ್ದು. ಜೊತೆಗೆ ಒಂದು ಮಾತ್ರೆಗಳು ಕೂಡ ಇರ್ತವೆ. ಸೊ ಇದು ನಶ್ಯ ಅಂದ್ಬಿಟ್ಟು. ಸೊ ನಶ್ಯ ಅಂತಂದರೆ ನಿಮಗೆ ಶಿರೋ ಸಂಬಂಧಿ ಕಾಯಿಲೆಗಳಿಗೆ, ಶಿರೋ ಸಂಬಂಧಿ ಅಂತಂದರೆ ಗಂಟ್ಲಿಂದ ಮೇಲೆ ಬರುವ ಸುಮಾರು ಇಪ್ಪತ್ನಾಲ್ಕು ಕಾಯಿಲೆಗಳಿಗೆ ಇದು ಔಷಧಿಯಾಗಿ ಕೆಲಸ ಮಾಡ್ತದೆ. ಸೊ ಇದರಲ್ಲಿ ಭಾಳ ಮುಖ್ಯವಾಗಿ ನಾವು ಏನು ಮಾಡ್ತೀವಿ ಅಂದರೆ ಪಂಚಗವ್ಯ ಘೃತಕ್ಕೆ, ಪಂಚಗವ್ಯ ಘೃತ ಅಂದರೆ ನಾವು ತುಪ್ಪಕ್ಕೆ ಗೋಮೂತ್ರ, ಸಗಣಿ ರಸ, ಮಜ್ಜಿಗೆ ಮತ್ತು ಹಾಲನ್ನು ಹಾಕಿ ಇದನ್ನು ಪಂಚಗವ್ಯ ಘೃತೆ ಪ್ರಿಪೇರ್ ಮಾಡ್ಕೊಂಡು ಏನು ಮಾಡ್ತೀವಿ ಅಂತಂದರೆ ಸ್ವಲ್ಪ ಪುನರ್ನವ ಮತ್ತು ಭೃಂಗರಾಜ, ತುಳಸಿ ಮತ್ತು ಈ ನಾಟಿ ಕೊತ್ತಂಬರಿ ಸೊಪ್ಪಿನ ಜ್ಯೂಸು ಮತ್ತು ಈ ಥರದ್ದು ಒಂದು ನಾಲ್ಕೈದು ಗಿಡಮೂಲಿಕೆಗಳನ್ನು ಹಾಕಿ ಮತ್ತೆ ನಾವು ಅದರಲ್ಲಿ ಕಷಾಯ ಕಾಯಿಸ್ಕೊಂಡು ಮತ್ತೆ ಈ ತುಪ್ಪ ಕುಡಿಸ್ತೇವೆ. ಇದು ಮೈಗ್ರೇನ್ ಆಗಿರ್ಬೋದು ಅಥವಾ ಈಗ ಪಿಟ್ಸ್ ಅಂತ ಹೇಳ್ತೀವಲ್ವ, ಪಿಟ್ಸ್ ಅವ್ರಿಗೆ, ಮತ್ತು ತಲೆಯಲ್ಲಿ ಏನಾದ್ರು ಒಂದು ಪ್ಯಾರಲೈಸಿಸ್ ಆದಾಗ ಏನಾದ್ರು ಮೆದುಳಲ್ಲಿ ಸಮಸ್ಯೆ ಇರುತ್ತಲ್ವ ಅವ್ರಿಗೆ ಸಾಕಷ್ಟು ಇದು ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ನಶೆ ಆಗಿದೆ. ಇದು ಆಯುರ್ವೇದದಲ್ಲಿ ಹಳೆಯ ತುಪ್ಪಕ್ಕೆ ತುಂಬ ದೊಡ್ಡ ಬೆಲೆ ಇದೆ ಅಂತ ಹೇಳ್ತಾರಲ್ಲ, ಆ ತುಪ್ಪದಲ್ಲಿ ಮಾಡುವಂಥದ್ದು ಇದು ಸುಮಾರು ಒಂದು ಆರೇಳು ಥರದ್ದು. ಸೊ ಇದು ಬಂದು ಶುಗರ್ಗೆ ಶುಗರ್ಗೆ ನಾನು ಆವಾಗಲೇ ತಿಳಿಸ್ಕೊಟ್ಟಂಗೆ ನಿಮಗೆ ಸಪ್ತರಂಗಿ ಅಂತ ಬರುತ್ತೆ. ಸೊ ಸಪ್ತರಂಗಿ ಅಂತಂದರೆ ನಾವು ಯಾರೂ ಕೂಡ ಹಾಗೆ ಬಳಸಂಗಿಲ್ಲ ಅದನ್ನ. ಸೊ ಅದನ್ನು ಸುಮಾರು ಗೋಮೂತ್ರದಲ್ಲಿ ಇಪ್ಪತ್ತೊಂದು ದಿನ ನೆನೆ ಹಾಕಿ ಅದರಲ್ಲಿ ಇರ್ತಕ್ಕಂಥ ವಿಷಕಾರಿ ಅಂಶಗಳನ್ನು ನಾವು ತೆಗೆದು ಸೊ ಇದನ್ನು ನಾವು ಬಳಸಬೇಕಾಗತ್ತೆ. ಹಾಗೆ ಮರದರ್ಶನ ಮತ್ತು ಅಮೃತ ಬಳ್ಳಿ, ಆಮೇಲೆ ನಿಮಗೆ ವಿಜಯಸಾರ ಅಂತ ಬರುತ್ತೆ, ನಾವು ಹೊನ್ನೆ ಮರ ಅಂತ ಹೇಳ್ತೀವಿ, ರಕ್ತವನ್ನೇ ಅಂತ. ಅದರದ್ದೆಲ್ಲ ಸುಮಾರು ಒಂದು ಏಳೆಂಟು ಥರದ ಗಿಡಮೂಲಿಕೆಗಳು ಹಾಕಿ ಇದೊಂದು ಚೂರ್ಣ ಮಾಡ್ತೇವೆ. ಈ ಚೂರ್ಣ ಬೆಳಗ್ಗೆ ಒಂದು ಅರ್ಧ ಮುಕ್ಕಾಲು ಚಮಚ ಮತ್ತು ಸಂಜೆ ಒಂದು ಅರ್ಧ ಮುಕ್ಕಾಲು ಚಮಚ ಊಟ ಆಗಿ ಒಂದು ಅರ್ಧ ಗಂಟೆ ಆದಮೇಲೆ ತಗೊಳ್ತಾ ಬಂದರೆ ಎಂಥ ಶುಗರ್ ಇದ್ದರೂ ಕೂಡ ಕಂಟ್ರೋಲಿಗೆ ಬರುತ್ತೆ. ಸೊ ಹಂತ ಹಂತವಾಗಿ ಅವರ ಜೀವನ ಪದ್ಧತಿನ ಮತ್ತು ಆಹಾರ ಪದ್ಧತಿನ ಮತ್ತು ಅವರೊಂದು ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೊಂಡಾಗ ಏನಾಗುತ್ತೆ, ಶುಗರ್ನ ಸಂಪೂರ್ಣವಾಗಿ ವಾಸಿ ಮಾಡ್ಬೋದು. ಈ ಒಂದು ಚೂರ್ಣ ಮತ್ತು ಈ ಗೋಮೂತ್ರದಲ್ಲಿ ಮಾಡಿರೋ ಎಮ್ಮರ್ಕ ಮತ್ತು ನಮಗೆ ಟ್ಯಾಬ್ಲೆಟ್ಗಳನ್ನು ತೊಗೊಂಡ್ರೆ ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ಸೊ ಹಾಗೆ ಸ್ನೇಹಿತರೆ, ಇಲ್ಲಿ ನಾವು ಕೆಲವು ಮೂಲಿಕೆಗಳು ಸಿಗೋ ಸಮಯದಲ್ಲಿ ನಾವೇನು ಮಾಡ್ತೇವೆ, ಸಂಗ್ರಹ ಮಾಡಿರ್ತೇವೆ. ಇದು ವರುಣ ಅಂತ ಹೇಳ್ತಾರೆ. ಸೊ ವರುಣ ಅಂತಂದರೆ ನಮಗೆ ಕಿಡ್ನಿ ಸಮಸ್ಯೆಗಳಿಗೆ ಅದ್ಭುತವಾಗಿ ಕೆಲಸ ಮಾಡುವಂಥದ್ದು. ಸೊ ಹಾಗೆ ಇದು ಪಾಷಾಣ ಭೇದ ಅಂತ ಹೇಳ್ತೀವಿ ಇದಕ್ಕೆ. ಪಾಷಾಣ ಅಂದರೆ ಕಲ್ಲು, ಭೇದ ಅಂದರೆ ಒಡೆಯುವಂತ. ಸೊ ಇದನ್ನು ನಾವು ಕಿಡ್ನಿ ಸ್ಟೋನ್ ಕರಗಿಸೋಕ್ಕೆ ಇದು ಪುನರ್ನವ ಅಂದ್ಬಿಟ್ಟು. ಸೊ ಪುನರ್ನವ ಅಂದರೆ ಇಡೀ ಶರೀರವನ್ನು ಹೊಸದು ಮಾಡುತ್ತೆ ಅಂತ ಬೇರೆ ಬೇರೆ ಕಾಯಿಲೆಗಳಲ್ಲಿ ನಾವು ಕಾಂಬಿನೇಷನ್ ಮಾಡಿ ಬಳಸ್ತಾ ಇರ್ತೇವೆ. ಇದನ್ನು ಸಕ್ಕರೆ ಕಾಯಿಲೆ ಚೂರ್ಣಕ್ಕೂ ಕೂಡ ನಾವು ಬಳಸ್ತೇವೆ.
ಸೊ ಹಾಗೆ ಇದು ಅಳಲೆಕಾಯಿ. ಸೊ ಇದು ಲೋದ್ರ ಅಂತೇಳಿ, ಇದು ಬಿಳಿ ಮುಟ್ಟಿಗೆ ಬರುತ್ತೆ ಸೊ ಹೆಣ್ಮಕ್ಳಿಗೆ. ಸೊ ಹಾಗೆ ಇದು ಜಾಕಾಯಿ, ನರಗಳ ದೌರ್ಬಲ್ಯಕ್ಕೆ. ಇದು ವೀರ್ಯ ಬೀಜ ಅಂದ್ಬಿಟ್ಟು, ಇದು ಹಂದಿಗಡ್ಡೆ ಅಂದ್ಬಿಟ್ಟು, ಇದು ಎಡ್ಮುರಿ ಬಲ್ಮುರಿ. ಇದು ಬಂದು ಮಂಜಿಷ್ಟ ಅಂತೇಳಿ ಚರ್ಮ ಕಾಯಿಲೆಗಳಲ್ಲಿ ತುಂಬ ಅದ್ಭುತವಾಗಿ ನಮಗೆ ಇದು ಕೆಲಸ ಮಾಡ್ತದೆ. ಇದು ಬಂದು ನಿಮಗೆ ನೂರು ಮಕ್ಕಳ ತಾಯಿ ಬೇರು ಅಂತ ಹೇಳ್ತಾರೆ ಆಡು ಭಾಷೆಯಲ್ಲಿ. ಕೆಲವರು ಆಷಾಢಿ ಬೇರು ಅಂತಾರೆ, ಕೆಲವರು ಶತಾವರಿ ಅಂತ ಹೇಳ್ತಾರೆ. ಶತ ಅಂದರೆ ನೂರು, ವರಿ ಅಂತಂದರೆ ಹಡೆಯು ಅಂತ ಅರ್ಥ ಸಂಸ್ಕೃತದಲ್ಲಿ. ಒಂದು ನೂರು ಮಕ್ಕಳಿಗೆ ಇರುವಷ್ಟು ಶಕ್ತಿನ ಈ ಶತಾವರಿ ಬೇರು ಕೊಡುತ್ತೆ. ಬಟ್ ಯಾವಾಗ ಅಂತಂದರೆ ಅದು ಕಾಡುಗಳಲ್ಲಿ ಸಂಗ್ರಹ ಆಗಿರಬೇಕು, ಜೊತೆಗೆ ಅದಕ್ಕೊಂದು ಪ್ರೊಸೆಸಿಂಗ್ ಇರುತ್ತೆ. ಆ ಪ್ರೊಸೆಸಿಂಗ್ ಪ್ರಕಾರ ಮಾಡಿದಾಗ ಮಾತ್ರ ಕರೆಕ್ಟಾಗಿ ವರ್ಕ್ ಆಗುತ್ತೆ. ಸೊ ಹಾಗೆ ಇದು ಅಕ್ಕಲ್ಕರ ಅಂತೇಳಿ. ಸೊ ಅಕ್ಕಲ್ಕರ ಬಂದ್ಬಿಟ್ಟು ನಾವು ಲಕ್ವಾ ಚೂರ್ಣಕ್ಕೆ ಬಳಸ್ತೇವೆ. ಇದು ಏನು ಮಾಡುತ್ತೆ ಅಂದರೆ ನಮ್ಮ ಬ್ರೈನಲ್ಲಿ ಏನಾದ್ರು ಕ್ಲಾಟ್ಸ್ ಇದ್ದರೆ ತೆಗೀತದೆ. ಸೊ ಹಾಗೆ ಇದು ಗೋರಖ್ ಮುಂಡಿ ಅಂತ. ಸೊ ಗೋರಖ್ ಮುಂಡಿ ಅಂತಂದರೆ ಇದು ನಮ್ಮ ಕಿಡ್ನಿ ರಿಲೇಟೆಡ್ ಯುರಿನರಿ ಏನಾದ್ರು ಬ್ಲಾಡ್ರಲ್ಲಿ ಅಥವಾ ಒಂದು ಮೂತ್ರತೈಲಿಯಲ್ಲಿ ಏನಾದ್ರು ತೊಂದರೆ ಇದ್ದರೆ ಇದು ಸರಿ ಮಾಡುತ್ತೆ. ಸೊ ಹಾಗೆ ಇದು ಬಂದು ನಿಮಗೆ ಆನೆ ನೆಗ್ಗಲ್ ಮುಳ್ಳು ಅಂತ. ಸೊ ಆನೆ ನೆಗ್ಗಲ್ ಮುಳ್ಳನ್ನು ನಾವು ಈ ಕಿಡ್ನಿ ಸ್ಟೋನ್ ರಿಲೇಟೆಡು ಅಥವಾ ಕಿಡ್ನಿ ರಿಲೇಟೆಡು ಮತ್ತು ಪುರುಷರಿಗೆ ಏನಾದ್ರು ನಪುಂಸಕತೆ ಪ್ರಾಬ್ಲಮ್ ಇದ್ದಾಗ ನಾವು ಕೆಲವು ಆಯ್ದ ಗಿಡಮೂಲಿಕೆಗಳನ್ನು ಸೇರಿಸಿದಾಗ ಇದನ್ನು ಕೂಡ ಬಳಸ್ಕೊಂತೇವೆ. ಸೊ ಹಾಗೆ ಇದು ಒನಕೆ ಗಡ್ಡೆ ಅಂತೇಳಿ. ಸೊ ಒನಕೆ ಗಡ್ಡೆ ಅಂತಂದರೆ ನಮ್ಮ ಆಯುರ್ವೇದದಲ್ಲಿ ಇದಕ್ಕೆ ಬೇರೆ ಹೆಸರೇನಿದೆ ನನಗೆ ಗೊತ್ತಿಲ್ಲ, ಆಡು ಭಾಷೆಯಲ್ಲಿ ಒನಕೆ ಗಡ್ಡೆ ಅಂತ ಹೇಳ್ತಾರೆ. ಸೊ ಇದನ್ನು ಕೂಡ ನಾವು ಈ ಪುರುಷರ ಒಂದು ನರ ದೌರ್ಬಲ್ಯಕ್ಕೆ ಬಳಸ್ತೇವೆ. ಸೊ ಹಾಗೆ ಇದು ಬಂದು ನಿಮಗೆ ದೇವದಾರು ಚಕ್ಕೆ ಅಂತೇಳಿ. ಸೊ ದೇವದಾರು ಚಕ್ಕೆಯನ್ನು ನಾವು ಕೂದಲಿಗೆ ಎಣ್ಣೆ ಮಾಡ್ತೇವೆ, ಒಂದು ಕೇಶಾಮೃತ ತೈಲ ಅಂತೇಳಿ. ಸೊ ಆ ತೈಲಕ್ಕೆ ಇದನ್ನು ಬಳಸ್ತೇವೆ. ಇದು ಬಂದು ನಿಮಗೆ ನಸ್ಗುನ್ನಿ ಬೀಜ ಅಂತ, ಕಪ್ಪು ನಸ್ಗುನ್ನಿ ಬೀಜ, ಇದು ನಾಟಿದು. ಸೊ ನಾವು ರೈತರ ಹತ್ರ ಕೆಲವರಿಗೆ ಬೆಳೆದಿರೋರ ಹತ್ರ ತರಿಸ್ಕೊಂಡು ಯೂಸ್ ಮಾಡ್ತೇವೆ. ಸೊ ಇದು ಬಂದು ನಿಮಗೆ ಪುರುಷರಲ್ಲಿ ಎರೆಕ್ಷನ್ ಅಂತ ಹೇಳ್ತಾರಲ್ವ, ಶೀಘ್ರಸ್ಖಲನ ಮತ್ತು ನರಗಳ ದೌರ್ಬಲ್ಯ ಇರುವಂಥದ್ದು ಮತ್ತು ಪಾರ್ಕಿನ್ಸನ್ ಅಂತ ಸಮಸ್ಯೆಗಳಿಗೆ ಈ ಒಂದು ಗಿಡಮೂಲಿಕೆಗಳ ಜೊತೆಗೆ ಕಾಂಬಿನೇಷನ್ ಇರುತ್ತೆ. ಅಂದರೆ ಇದನ್ನು ನಾವು ಬಳಸ್ತೀವಿ ಅಂದರೆ ಇದಕ್ಕೆ ಸಂಬಂಧಪಟ್ಟಿದ್ದಂಥ ಈ ಶತಾವರಿ ಆಗಿರ್ಬೋದು, ಅಶ್ವಗಂಧ ಆಗಿರ್ಬೋದು, ಆಮೇಲೆ ನಿಮಗೆ ಈ ಪುನರ್ನವ ಆಗಿರ್ಬೋದು. ಸೊ ಈ ಥರದ್ದು ಇದು ಸಫೇದ್ ಮುಸ್ಲಿ ಅಂತ ಹೇಳ್ತಾರೆ. ಅಂದರೆ ಸಫೇದ್ ಮುಸ್ಲಿ ಅಂತಂದರೆ ಇದು ನಿಮಗೆ ಇದು ಕೂಡ ಒಂದು ಪುರುಷರ ಎರೆಕ್ಷನ್ಗೆ ಅಥವಾ ಒಂದು ಪುರುಷರ ಒಂದು ಲೈಂಗಿಕ ಸಮಸ್ಯೆಗಳಿಗೆ ಬರ್ತದೆ ಇದು. ಸೊ ಹಾಗೆ ನಾವು ಇಲ್ಲಿ ಒಂದು ಅಮೃತ ಚೂರ್ಣ ಅಂತ ಮಾಡ್ತೇವೆ. ಸೊ ಅಮೃತ ಚೂರ್ಣ ಅಂತಂದರೆ ಇದು ಶರೀರಕ್ಕೆ ಅಮೃತವಾಗಿ ಕೆಲಸ ಮಾಡ್ತದೆ. ಸೊ ಕಾರಣ ಏನಂತಂದರೆ ಇವತ್ತು ಸಾಕಷ್ಟು ಜನಗಳಿಗೆ ಏನಾಗಿದೆ, ಎಸಿಡಿಟಿ ಪ್ರಾಬ್ಲಮ್ ಆಗಿರ್ಬೋದು, ಕಾನ್ಸ್ಟಿಪೇಷನ್ನು ಮತ್ತು ಗ್ಯಾಸ್ಟ್ರಿಕ್ಕು, ಸಾಕಷ್ಟು ಸಮಸ್ಯೆಗಳಿರ್ತವೆ, ಹೊಟ್ಟೆ ಸಮಸ್ಯೆಗಳು. ಸೊ ಉದರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸಮಸ್ಯೆಗಳ ಜೊತೆಗೆ ಇದು ಕಾನ್ಸ್ಟಿಪೇಷನನ್ನು ಕೂಡ ನಮಗೆ ಸರಿ ಮಾಡ್ತದೆ. ಸೊ ಇದೆಲ್ಲ ನಾವೇನು ಮಾಡ್ತೀವಿ ಅಂದರೆ ಆಯಾ ಋತುಮಾನಗಳಲ್ಲಿ ಗಿಡಮೂಲಿಕೆಗಳು ಸಿಗ್ತಾವಲ್ಲ, ಅವನ್ನ ನಾವು ತಗೊಂಡು ಸಂಗ್ರಹಿಸ್ಕೊತೇವೆ, ಕೆಲವು ನೆರಳಲ್ಲೇ ಒಣಗಿಸ್ಕೊಂಡು. ಹಾಗೆ ಇದನ್ನೇನು ಮಾಡ್ತೇವೆ ಅಂದರೆ ಈ ಗಿಡಮೂಲಿಕೆಗಳನ್ನು ನಮಗೆ ಈಗ ಯಾವ್ಯಾವ ಅಂದರೆ ನಿಮಗೆ ಈ ಗೋಮೂತ್ರ ನಾವು ಅರ್ಕ ಮಾಡಬೇಕಾದ್ರೆ ಅಥವಾ ಮಾತ್ರೆಗಳು ಮಾಡಬೇಕಾದ್ರೆ ನಮಗೆ ಪಿಪೋ ಅಂತ ಹೇಳ್ತೇವೆ, ಫಸ್ಟ್ ಇನ್ ಫಸ್ಟ್ ಔಟು. ಈಗ ಸುಮಾರು ನಾವು ಒಂದು ಹತ್ತು ಜನಕ್ಕಾಗೋಷ್ಟು ಶುಗರಿಗೆ ನಾನು ಅರ್ಕ ಮತ್ತು ಮಾತ್ರೆಗಳು ಮಾಡ್ಕೊಂಡ್ರೆ ಆ ಹತ್ತು ಖಾಲಿ ಆಗೋದ್ರೊಳಗಡೆ ಮತ್ತೆ ನಾವು ನೆಕ್ಸ್ಟ್ ಸ್ಟಾರ್ಟ್ ಮಾಡ್ತೇವೆ. ಸೊ ಇವೆಲ್ಲ ನಮಗೆ ಸಿಕ್ಕಾಗ ನಮಗೆ ಗಿಡಮೂಲಿಕೆಗಳೆಲ್ಲ ಸಿಗ್ತಾವಲ್ವ, ಸಿಕ್ಕಾಗ ನಾವು ಅದನ್ನ ಚೂರ್ಣ ರೂಪದಲ್ಲಿ ಮತ್ತು ರಾ ಮಟೀರಿಯಲ್ ರೂಪದಲ್ಲಿ ಸಂಗ್ರಹ ಮಾಡಿ ಇಟ್ಕೊಂಡಿರ್ತೇವೆ. ಸೊ ಇಲ್ಲೆಲ್ಲ ನಿಮಗೆ ಕಾಣಿಸ್ದಂಗೆ. ಸೊ ಇದು ವಿಷಮುಷ್ಟಿ ಅಂತ ಹೇಳ್ತಾರೆ. ಇದನ್ನು ಸು ಕೂಡ ಅಷ್ಟೇ ಗೋಮೂತ್ರದಲ್ಲಿ ನಾವು ಶುದ್ಧಿ ಮಾಡಿನೇ ಬಳಸಬೇಕು. ಶುದ್ಧಿ ಮಾಡದೆ ಬಳಸ್ತಿದ್ರೆ ಏನಾಗುತ್ತೆ ಅಂದರೆ ನಮಗೆ ತುಂಬ ವಿಷವಾಗಿ ಕೆಲಸ ಮಾಡುತ್ತೆ. ಸೊ ಇದು ವಾತನಾಶಕವಾಗಿ ಕೆಲಸ ಮಾಡ್ತದೆ. ಇದು ಲಕ್ವಾದವ್ರಿಗೂ ಕೂಡ ಬಳಸ್ಬೋದು. ಇದು ರಾಸ್ನ ಅಂತೇಳಿ. ಸೊ ಇದು ಬೆಟ್ಟದ ನೆಲ್ಲಿಕಾಯಿ. ಸೊ ನಾಟಿ ಬೆಟ್ಟದ ನೆಲ್ಲಿಕಾಯಿ ಕೂಡ ಸಿಕ್ಕಾಗ ನಾವು ಸಂಗ್ರಹ ಮಾಡಿ ಇಟ್ಕೊಂಡಿರ್ತೇವೆ. ಸೊ ಇದು ಬಂದು ನಮ್ಮದು ಔಷಧಿ ಮೆಥಡು. ಅಂದರೆ ನಾವು ಯಾವುದೇ ಕಾಯಿಲೆಗೆ ಔಷಧಿ ಕೊಡಬೇಕಾದ್ರೆ ದಶಗುಣ ಔಷಧಿ ಅಂತ ಮಾಡ್ತೇವೆ. ದಶಗುಣ ಅಂದರೆ ಒಂದು ನಾವು ಮೂಲ್ಯ ಇದು ಸಾರಿ ಸಕ್ಕರೆ ಕಾಯಿಲೆಗೆ ನಾವು ಔಷಧಿ ಮಾಡ್ತೀವಿ ಅಂತಂದರೆ ಅದಕ್ಕೆ ಅರ್ಕಕ್ಕೆ ಬೇಕಾದಂಥ ಹತ್ತು ಥರದ ಮೂಲಿಕೆಗಳು. ನಾನು ಹೇಳ್ದಾಗೆ ನಿಮಗೆ ಸಪ್ತರಂಗಿ ಆಗಿರ್ಬೋದು, ಮತ್ತು ಪನ್ನೀರ್ ಪುಷ್ಪ ಅಂತ ಬರುತ್ತೆ ನಮಗೆ, ಪನ್ನೀರ್ ಪುಷ್ಪ ಆಗಿರ್ಬೋದು, ಮತ್ತು ಇಂದ್ರಜವ ಬೀಜ ಅಂತ ಬರುತ್ತೆ, ಮತ್ತು ನೆಲಬೇವು, ಅಮೃತ ಬಳ್ಳಿ, ತುಳಸಿ, ಮತ್ತು ಸ್ವಲ್ಪ ಮೆಣಸು, ಸ್ವಲ್ಪ ಶುಂಠಿ ಇವೆಲ್ಲ ಹಾಕ್ತೇವೆ. ಸೊ ಹತ್ತು ಥರದ ಮೂಲಿಕೆಗಳನ್ನು ಹಾಕಿ ಅರ್ಕ ಮಾಡಿರೋ ಉಳಿದಿರೋ ಒಂದು ಸ್ಲಜ್ಜಲ್ಲಿ ನಾವು ಮತ್ತೆ ಮಾತ್ರೆ ಮಾಡ್ತೇವೆ ಅದೇ ಚೂರ್ಣವನ್ನು ಹಾಕಿ. ಸೊ ಇದು ನಮ್ಮದು ಮೆಡಿಸಿನ್ ಮೆಥಡು. ಅಂದರೆ ಈ ಮಧುಮೇಹಕ್ಕೆ ನಾನು ಹೇಳಿದೆ ಹಾಗೆ ಕ್ಯಾನ್ಸರ್ಗೂ ಅಷ್ಟೇನೆ, ಲಕ್ವಾದವ್ರಿಗೂ ಅಷ್ಟೇನೆ, ಹೆಣ್ಮಕ್ಳು ಗರ್ಭ ಸಮಸ್ಯೆಗಳಿಗೂ ಅಷ್ಟೇನೆ, ಪುರುಷರ ಒಂದು ನರದೌರ್ಬಲ್ಯಕ್ಕೂ ಅಷ್ಟೇ. ಸೊ ಈ ರೀತಿ ನಾವು ಒಂದು ಈ ಚೂರ್ಣಗಳನ್ನು ಮತ್ತು ಅರ್ಕಗಳನ್ನು ಮಾತ್ರೆಗಳನ್ನು ಮಾಡಿ ನಾವು ಔಷಧಿಗಳನ್ನು ಕೊಡ್ತೇವೆ. ಸುಮಾರು ಸಾಕಷ್ಟು ಜನರು ಇವತ್ತು ತಮಗೆಲ್ಲ ಬಹುಶಃ ಗೊತ್ತಿರುವ ಹಾಗೆ ಈ ಪಂಚಗವ್ಯ ಅನ್ನೋದು ವ್ಯಾಪಕವಾಗಿ ಬೆಳೀತಾ ಇದೆ. ಸುಮಾರು ಜನ ಇದನ್ನು ಮಾಡ್ತಾ ಇದ್ದಾರೆ. ಸೊ ನಿಮಗೆ ಯಾವುದಾದ್ರು ಈ ಔಷಧಿಗಳು ರಿಲೇಟೆಡು ಮಾಹಿತಿ ಬೇಕಾದರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಕೇಳ್ತೇನೆ.
ಓಕೆ, ನೆಕ್ಸ್ಟ್ ಬೇರೆ ವಿಚಾರಗಳೊಂದಷ್ಟು ಮಾತಾಡೋಣ ಸರ್. ನಮಸ್ಕಾರ.
ಸರ್. ನಮಸ್ಕಾರ.